ಎಲ್ಲರಿಗೂ ನಮಸ್ಕಾರ. ನಮ್ಮ ಸಂಗೀತ ಕಲಾವಿದರದ ಒಂದು ಸಮಸ್ಯೆ ಏನಂದ್ರೆ, ಹಾಡಂದ್ರೆ ಬೆಳತನ ಹಾಡ್ತೀವಿ, ಮಾತಾಡಂದ್ರೆ ಅಂದ್ರೆ ಎಲ್ಲ ಸಮಸ್ಯೆ ಎಬ್ಬಿಸಿಬಿಡ್ತಾರೆ. ಈ ಗೋಟೆ ಗ್ರಾಮದೊಳಗೆ ಈ ಗುರು ಪೂರ್ಣಿಮಾ ಕಾರ್ಯಕ್ರಮ ಏನು ಮಾಡ್ಯಾರಲ್ಲ, ನನಗೆ ಇಷ್ಟ ಆನಂದ ಆಗೈತಿ. ಅದನ್ನ ಮಾತಿನೊಳಗೆ ಹೇಳಿದ್ರೆ ಭಾಳ ಕಮ್ಮಿ ಅನ್ನೋದು, ಅಷ್ಟ ಆನಂದ ಆಗೈತಿ. ಈ ಕಾರ್ಯಕ್ರಮವನ್ನು ನಮ್ಮ ಈ ಕಾಳಿಕಾದೇವಿ ಕಮಿಟಿಯವರು ಹಾಗೂ ಈ ನಮ್ಮ ಶಿಷ್ಯ ಸೋಮು ಗೋಟೆಯವರು ಶ್ರಮ ಭಾಳ ಐತಿ. ದಯವಿಟ್ಟು ಸೋಮು ಅವ್ರಿಗೆ ಒಂದು ದೊಡ್ಡ ಚಪ್ಪಾಳೆ ಹೊಡಿಬೇಕು ನೀವು. ಯಾಕಂದ್ರೆ ಇಂಥ ದೊಡ್ಡ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಎಲ್ಲರ ಕೈ ಜೋಡಿಸಿದಾಗ ಆಕತಿ. ಸೋಮು ಹೇಳ್ತಾರೆ, ಗುರುಗಳು ನೀವು ಯಾವಾಗ ಬೇಕಾದ್ರೆ ಬರ್ರಿ, ನಾವು ನೀವು ಏನು ಹೇಳ್ತೀರಿ ಹೇಳಿ, ನಾವು ಕೆಲಸ ಮಾಡ್ತೀವಿ, ನೀವು ಮಾಡೋದು ಒಂದೇ ರೀ, ನಾವು ಹಿಂದೆ ಇರ್ತೀವಿ ರೀ, ನಿಮ್ಮ ಮುಂದೆ ಇರ್ತೀವಿ, ನಾವು ನೀವು ಬೆನ್ನು ಇರ್ತೀವಿ, ಬೆನ್ನಿಂದ ಇರ್ತೀವಿ ಅಂತ ಹೇಳ್ತಿದ್ರು. ಹಂಗೆ ನನ್ನ ಕರೆಗೆ ಹೋಗ್ಕೊಟ್ಟ ಇವತ್ತು ಎಲ್ಲ ಹೆಚ್ಚು ಕಡಿಮೆ ಒಂದು 25ರಿಂದ 30 ಹಳ್ಳಿಯವ್ರು ಬಂದಾರೆ ಇಲ್ಲಿ. ಎಲ್ಲ ದೊಡ್ಡ ದೊಡ್ಡ ಕಲಾವಿದರು ಅದಾರ, ಅವರೆಲ್ಲ ಭಜನಾ ಕಲಾವಿದರು. ನಮ್ಮ ಬುದ್ನಿಯಿಂದ ಬಂದಾರು, ಶಿರಗುಪ್ಪಿಯಿಂದ ಬಂದಾರು, ನಮ್ಮ ಶಿವಣ್ಣನ ಅವರು ಬಂದಾರು. ಅವ್ರು ಹೆಂಗಪ್ಪ ಅಂದ್ರೆ ಎಲ್ಲರೂ ಅವ್ರಿಗೆ ವಯಸ್ಸು 68 ಆದ್ರೆ 18 ವರ್ಷದ ಹುಡುಗ ಹಾಡಂಗಿಲ್ಲ ಅವ್ರು, ಅಷ್ಟು ಎನರ್ಜಿಲಿ ಹಾಡ್ತಾರೆ ಅವ್ರು. ಅಂಥ ಕಲಾವಿದರು ಇಲ್ಲಿ ಎಷ್ಟು ಜನ ಬಂದಿರೋ, ಬುದ್ನಿ ಗೌಡ್ರಾಗಲಿ, ಸುರ್ಪಲ್ಲಿ ಗೌಡ್ರಾಗಲಿ, ನಮ್ಮ ಶಿವಣ್ಣ ಆಗಲಿ, ನಮ್ಮ ಗಾಳಿ ಗಣಪಣ್ಣ ಆಗಲಿ, ನಮ್ಮ ಬಳವಾಡದಿಂದ ಬಂದಾರ ಅವ್ರು ಎಲ್ಲ ಕಲಾವಿದರು ಅವರಾಗಲಿ, ಈಗ ನಮ್ಮ ಶ್ರೀಕಾಂತ್ ಬಿಳಿಕೆರೆಣ್ಣ ಅವ್ರು ಬಂದಾರ. ಅವ್ರು ಹೆಂಗಪ್ಪ ಅಂದ್ರೆ, ನಾ ಬರುವಾಗ ಒಂದು ಮಾತು ಕೇಳಿನ್ರಿ ಅವ್ರು ಮೊದಲು, ನೀವು ಇದು ಯೂಟ್ಯೂಬ್ ಚಾನಲ್ ನಡೆಸ್ತೀರಿ ಹೆಂಗ್ರಿ, ಇದರಿಂದ ನಿಮ್ಮ ಉಪಜೀವನ ಹೆಂಗಂದ್ರೆ, ಯಪ್ಪ ಸಿದ್ದಾರೂಢ ನಡೆಸ್ತಾನ್ರಿ, ನಮ್ದೇನಿಲ್ರಿ, ನಾ ಯಾರು ಯಾರು ತಲೆ 1 ರೂಪಾಯಿ ಕೇಳಂಗಿಲ್ರಿ ಅವ್ರು. ಸರ್ವಜ್ಞ ಫೋನ್ ಹಚ್ಚ್ರಿ, ನಿಮ್ಮ ಕಾರ್ಯಕ್ರಮ ಬಂದು ವಿಡಿಯೋ ಮಾಡಿಕೊಟ್ಟು ಯೂಟ್ಯೂಬ್ ಹಾಕ್ತಾರ ಅವ್ರು. ಇಂಥ ಕಲಾವಿದರದಾರ ಅಂತ ಹೇಳಿ ಮಳೆ ಬೆಳೆ ಆಗ್ತದೆ. ಜೋರ ಚಪ್ಪಾಳೆ ಹೊಡ್ರಿ ಅವ್ರಿಗೆ. ನೀವೇನು ಹೇಳಿದ್ರಲ್ಲ ಇಂಥತನ ಈ ಸಂಗೀತ ಗುರುಗಳು, ಸರ್ ನೀವು ಭಾಳ ಸಾಧನೆ ಮಾಡಿರಿ, ನಿಮ್ಮ ಶಿಷ್ಯ ಮಕ್ಕಳು ನಿಮಗೆ ಒಂದು ದೊಡ್ಡ ಪ್ರಶಸ್ತಿ ಬಂದತಿ ಅಂತ ಏನು ಹೇಳಿದ್ರಿ, ಇದು ಏನೂ ಅಲ್ಲ, ಇದೆಲ್ಲ ನಮ್ಮ ಅವ್ವ ಅಪ್ಪ ಕೊಟ್ಟ ಭಿಕ್ಷೆ ಐತೆ ನನಗೆ. ಮೊದಲ ತಂದೆ ತಾಯಿ ಕೊಟ್ಟ ಭಿಕ್ಷೆ. ಅವರೇ ನನ್ನ ಸಂಗೀತ ಕಲೆಯಿಂದ ಒಂದು ಹೋಗಿ ಎಲ್ಲೇ ಕೆಲಸಕ್ಕೆ ಹಚ್ಚಿದ್ರಂದ್ರೆ ನಾ ಇವತ್ತು ಈ ಸ್ಟೇಜಿಗೆ ಬರ್ತಿದ್ದಿಲ್ಲ. ನಂದು ಏನೂ ಇಲ್ಲ, ಎಲ್ಲ ನಮ್ಮ ಅಪ್ಪ ಅಂದಾಗಲಿ ನಮ್ಮ ಅವ್ವ ಅಂದಾಯ್ತು, ಮತ್ತೇನೂ ಇಲ್ಲ. ನಮ್ಮಮ್ಮ ಹೇಳ್ತಾರೆ, ಅವ್ರು ಸಾಲಿ ಕಲ್ತಿಲ್ರಿ, ನಾವು ಒಂದೇ ದಿನ ಪ್ರಾಕ್ಟೀಸ್ ಬಿಟ್ಟಿನಿ ಅಂದ್ರೆ, ಯಾಕೋ ತಮ್ಮ ಪ್ರಾಕ್ಟೀಸ್ ಮಾಡಿಲ್ಲ, ಪ್ರಾಕ್ಟೀಸ್ ಮಾಡಿ, ಹಾಂ ಇವತ್ತು ಪ್ರಾಕ್ಟೀಸ್ ಬಿಟ್ಟೆ ಅಂದ್ರೆ ನೀವು ಮುಂದೆ ಯಾವಾಗ ಹಾಡವ? ನಮ್ಮ ಅಪ್ಪ ಆಗಲಿ ನಮ್ಮ ಅವ್ವ ಆಗಲಿ ಒಂದ ಒಂದು ದಿನನೂ ನನಗೇನು ಕೆಲಸ ಹಚ್ಚಿಲ್ಲ, ಬರೀ ಸಂಗೀತ ಹೊತ್ತು ಹೊಂಟ್ರೆ ಅದೇ ನಾನು ಮುಂಜಾನೆ ಕೂತ್ನಂದ್ರೆ ಸಂಜೆ ತನಕ ಅದೇ ಕೆಲಸ. ನಾನು ಮುಂಜಾನೆ ಮನೆಯೊಳಗೆ ಹಾಡ ಕೇಳ್ಕೋತ ಕೂತ್ನಿ ಅಂದ್ರೆ ಸಂಜೆ ತನ ಹಾಡ ಕೇಳ್ತೀನಿ ನಾನು. ಪ್ರಾಕ್ಟೀಸ್ ಕೂತಂದ್ರೆ ಟೈಮ್ಲೆಸ್ ನಾನು. ಇದೇ ಟೈಮಿಗೆ ಹಾಡಬೇಕು, ಇದೇ ಟೈಮಿಗೆ ಬಿಡಬೇಕು ಅಂತಿಲ್ಲ. ಹಂಗೆ ಡೈಲಿ ನೀವು 8ರಿಂದ 10 ತಾಸು ಪ್ರಾಕ್ಟೀಸ್ ಮಾಡಿದಾಗ ಒಬ್ಬ ದೊಡ್ಡ ಗಾಯಕ ಆಗ್ತೀರಿ. ಅದೇ ಥರನಾಗಿ ನನಗೆ ಸಪೋರ್ಟಿಗೂ ಮತ್ತು ನಮ್ಮ ಮಿಸಸ್ ನನಗೆ ಎಂದೂ ಒಂದು ವರ್ಷ ಮ್ಯಾಲ ನನ್ನ ಮದುವೆ ಆಗಿ ಇನ್ನತನ ಆದ್ರೂ ನನಗೆ ಎಂದೂ ಸಮಸ್ಯೆ ಮಾಡಿಲ್ಲ. ನಾ ಹಾಡಕತ್ನಂದ್ರೆ ಆಕೆ ರೂಮ್ನಾಗ ಒಳಗೆ ಬರಂಗಿಲ್ಲ. ನೀವು ಹಾಡ್ರಿ, ಪ್ರಾಕ್ಟೀಸ್ ಮಾಡ್ರಿ, ನೀವು ಮುಂದೆ ಬೆಳೀರತ್ತಲ್ಲ, ಅದು ಒಂದು ಭಾಗ್ಯನ ನನಗೆ. ಹಿಂಗೆ ಇದೇನು ಇದು ಬಂದದ್ಲ ಎಲ್ಲ ಕಲಾವಿದರು, ನಮ್ಮೆಲ್ಲ ಕಲಾವಿದರು ಇದು ಒಂದು, ನಾವೆಲ್ಲ ಒಂದೇ ತಾಯಿ ಮಕ್ಕಳು, ನಾವೆಲ್ಲ ಒಂದೇ ಕುಟುಂಬದವರು. ನೀವೇನು ಈಗ ಗುರು ಪೂರ್ಣಿಮಕ್ಕೆ ಬಂದ್ರಲ್ಲ, ನನಗೆ ಭಾಳ ಸಂತೋಷ ಆಗೈತಿ. ನಿಮ್ಮೆಲ್ಲರ ಪಾದಗಳಿಂದ ನಮಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ನಮಸ್ಕಾರ.